Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಆಲ್ರೆಡಿ ನಿಮಗೆ ತಮ್ನೇಲ್ ನೋಡ್ಕೊಂಡೇ ಬಂದಿರ್ತೀರ ಈ ಒಂದು ಪ್ಯಾಕನ್ನು ಯಾವ ಥರ ಯೂಸ್ ಮಾಡಬೇಕು, ಹಾಗೆ ಇದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸನ್ನು ಹಾಕಿದ್ದೀನಿ. ಅಷ್ಟೇ ಅಲ್ಲದೆ ಈ ಒಂದು ಪ್ಯಾಕನ್ನು ಜಸ್ಟ್ ಒಂದು ವಾಶಲ್ಲೇ ರಿಸಲ್ಟನ್ನು ಪಡ್ಕೊಳ್ಬೋದು. ಸೊ ಯಾವುದೇ ರೀತಿ ಮೊಡವೆ ಕಲೆಗಳಿದ್ರೂ ಅಥವಾ ಸ್ಕಿನ್ ಟ್ಯಾನ್ ಆಗಿದ್ರೂ ರಿಮೂವ್ ಆಗುತ್ತೆ. ಈ ಒಂದು ಪ್ಯಾಕನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಕೂಡ ಅಷ್ಟೇ ಲೈಟ್ ಆಗುತ್ತೆ, ಹಾಗೆ ಬ್ರೈಟ್ ಕೂಡ ಆಗುತ್ತೆ. ಮೊಡವೆ ಕಲೆಗಳಿದ್ರೂ ಕೂಡ ಕಡಿಮೆ ಆಗುತ್ತೆ. ಸೊ ಈ ಒಂದು ಪ್ಯಾಕನ್ನು ಯಾವ ಥರ ಯೂಸ್ ಮಾಡೋದು, ಹಾಗೆ ಈ ಒಂದು ಪ್ಯಾಕನ್ನು ಅಪ್ಲೈ ಕೂಡ ಮಾಡಿದ್ದೀನಿ. ಇವಾಗ ಈ ಒಂದು ಪ್ಯಾಕನ್ನು ವಾಶ್ ಮಾಡಿ ಲೈವಲ್ಲೇ ರಿಸಲ್ಟ್ ಕೂಡ ನಿಮಗೆ ತೋರಿಸ್ತೀನಿ. ಸೊ ಆವಾಗಲೇ ನಿಮಗೂ ಕೂಡ ಗೊತ್ತಾಗುತ್ತೆ ಈ ಒಂದು ಪ್ಯಾಕು ಎಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತ. ಸೊ ಹಾಗೆಯೇ ಮುಂದೆ ವಿಡಿಯೋದಲ್ಲಿ ಈ ಒಂದು ಪ್ಯಾಕನ್ನು ಯಾವ ಥರ ಮಾಡೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಫಸ್ಟು ಇದರ ರಿಸಲ್ಟನ್ನು ತಿಳ್ಕೊಬಿಡಲಿ ಅಂತ ಫಸ್ಟೇ ಇದರ ರಿಸಲ್ಟನ್ನು ತೋರಿಸ್ತಾ ಇದ್ದೀನಿ ಪ್ಯಾಕ್ ಹಾಕ್ಕೊಂಡು. ಸೊ ಮುಂದೆ ವಿಡಿಯೋದಲ್ಲಿ ಇದಕ್ಕೆ ಯಾವ ಯಾವ ಇಂಗ್ರೀಡಿಯೆಂಟ್ಸನ್ನು ಹಾಕಿದ್ದೀನಿ, ಹಾಗೆ ಯಾವ ಮೆಥಡಲ್ಲಿ ಇದನ್ನು ಮಿಕ್ಸ್ ಮಾಡಿ ಅಪ್ಲೈ ಮಾಡಿದ್ದೀನಿ ಅನ್ನೋದನ್ನು ಕೂಡ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ಚಾನಲ್ಗೆ ವಿಸಿಟ್ ಆಗಿದ್ದರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಪ್ಯಾಕನ್ನು ಹಾಕಿ ನಾನು ಈಗ ಆಲ್ರೆಡಿ ಹಾಫ್ ಆನ್ ಅವರ್ ಆಗಿದೆ ನೋಡಿ. ಹಾಫ್ ಆನ್ ಅವರ್ ಆದಮೇಲೆ ಈ ರೀತಿ ಡ್ರೈ ಆಗಿರುತ್ತೆ. ಈ ಥರ ಡ್ರೈ ಆದಮೇಲೆ ಇದನ್ನು ಉಗುರು ಬೆಚ್ಚಗಿರುವಂಥ ನೀರನ್ನು ತಗೊಳ್ಳಿ. ಒಂದು ಬೌಲಲ್ಲಿ ಉಗುರು ಬೆಚ್ಚಗಿರುವಂಥ ನೀರನ್ನು ತಗೊಂಡು ಇದರಲ್ಲಿ ವಾಶ್ ಮಾಡಬೇಕು ನೋಡಿ. ಈ ರೀತಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ತಾನೆ ಇದನ್ನು ವಾಶ್ ಮಾಡಿ. ಸೊ ವಾಶ್ ಮಾಡುವಾಗಲೇ ನಿಮಗೆ ಫಸ್ಟ್ ವಾಶಲ್ಲೇ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಸೊ ಇದನ್ನು ಚೆನ್ನಾಗಿ ವಾಶ್ ಮಾಡಿದ್ದೀನಿ ಇವಾಗ ನಾನು. ನಿಮಗೆ ಡಿಫ್ರೆನ್ಸಸ್ ಗೊತ್ತಾಗಲಿ ಅಂತಲೇ ಒಂದು ಕೈಗೆ ಅಪ್ಲೈ ಮಾಡಿದ್ದೀನಿ, ಹಾಗೆ ಇನ್ನೊಂದು ಕೈಗೆ ಅಪ್ಲೈ ಮಾಡಿಲ್ಲ. ಸೊ ಈ ಒಂದು ಹ್ಯಾಂಡ್ಗೆ ಅಪ್ಲೈ ಮಾಡಿಲ್ಲ ನಾನು. ಸೊ ಈ ಒಂದು ಹ್ಯಾಂಡಿಗೆ ಮಾತ್ರ ಅಪ್ಲೈ ಮಾಡಿರೋದು. ಸೊ ರಿಸಲ್ಟನ್ನು ತೋರಿಸ್ತೀನಿ ನೋಡಿ ಇವಾಗ ನಿಮಗೆ ನಾನು. ಇದನ್ನು ವಾಶ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ರಿಸಲ್ಟ್ ಇದೆ ಅಂತ. ನೋಡ್ತಾ ಇರ್ಬೋದು ನೀವು, ಆಲ್ರೆಡಿ ನೋಡ್ತಾ ಇರ್ಬೋದು ನೀವು. ಈ ಒಂದು ಕೈಗೆ ಅಪ್ಲೈ ಮಾಡಿದ್ದು. ಸೊ ಈ ಒಂದು ಕೈ ಸ್ವಲ್ಪ ಬ್ರೈಟ್ ಆಗಿದೆ, ಹಾಗೆ ಟ್ಯಾನ್ ಕೂಡ ರಿಮೂವ್ ಆಗಿದೆ. ಬಟ್ ಈ ಒಂದು ಹ್ಯಾಂಡ್ಗೆ ಅಪ್ಲೈ ಮಾಡಿರಲಿಲ್ಲ ನಾನು. ಸೊ ನಿಮಗೆ ರಿಸಲ್ಟ್ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಫೈನಲಾಗಿ ನೋಡ್ತಾ ಇದ್ದೀರಲ್ವ, ಈ ಒಂದು ಹ್ಯಾಂಡ್ಗೆ ಅಪ್ಲೈ ಮಾಡಿದ್ದು. ಸೊ ಈ ಒಂದು ಹ್ಯಾಂಡಲ್ಲಿ ಸ್ಕಿನ್ ಕೂಡ ಲೈಟ್ ಆಗಿದೆ, ಹಾಗೆ ಬ್ರೈಟ್ ಕೂಡ ಆಗಿದೆ, ಯಾವುದೇ ರೀತಿಯ ಟ್ಯಾನ್ ಇಲ್ಲ, ರಿಮೂವ್ ಕೂಡ ಆಗಿದೆ. ಸೊ ಈ ಒಂದು ಹ್ಯಾಂಡಲ್ಲಿ ನೋಡ್ತಾ ಇರ್ಬೋದು, ಅಪ್ಲೈ ಮಾಡಿಲ್ಲ ಈ ಒಂದು ಹ್ಯಾಂಡು. ಸೊ ಇನ್ನೂ ಹಾಗೆ ಕೂಡ ಟ್ಯಾನ್ ಆಗಿರೋದು ಹಾಗೆ ಇದೆ. ಸೊ ಡಿಫ್ರೆನ್ಸ್ ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ.
ಸೊ ಈ ಒಂದು ಪ್ಯಾಕನ್ನು ಹೇಗೆ ಮಾಡೋದು ಅಂತ ಕಂಪ್ಲೀಟಾಗಿ ತಿಳ್ಕೊಂಡು ಬರೋಣ ಬನ್ನಿ.
ಫಸ್ಟು ಒಂದು ಚಿಕ್ಕದಾಗಿರೋ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಇದನ್ನು ಒಂದು ಗ್ರೇಟರ್ನ ಸಹಾಯದಿಂದ ತುರ್ಕೊಳ್ಬೇಕು ನೋಡಿ. ಚಿಕ್ಕದಾಗಿರೋ ಆಲೂಗೆಡ್ಡೆನ ಫಸ್ಟು ಈ ಆಲೂಗೆಡ್ಡೆಯನ್ನು ಹಾಕೋದ್ರಿಂದ ನಿಮಗೆ ಡಾರ್ಕ್ ಸ್ಪಾಟ್ಸ್ ಇದ್ರೂ ರಿಮೂವ್ ಆಗುತ್ತೆ. ಹಾಗೆ ಕಣ್ಣಿನ ಕೆಳಗಡೆ ಎಲ್ಲ ಬ್ಲ್ಯಾಕ್ ಸರ್ಕಲ್ ಇರುತ್ತಲ್ಲ, ಅದು ಕೂಡ ರಿಮೂವ್ ಆಗುತ್ತೆ. ಹಾಗೆಯೇ ಸ್ಕಿನ್ನು ತುಂಬ ಸುಕ್ಕುಗಟ್ತಾ ಇದೆ ಅಂತ ಹೇಳಿದ್ರು, ಅದನ್ನು ಕೂಡ ರಿಮೂವ್ ಮಾಡುತ್ತೆ. ಹಾಗೆಯೇ ನಿಮ್ಮ ಸ್ಕಿನ್ನಲ್ಲಿರುವಂತಹ ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು, ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಯಾವುದೇ ಒಂದು ಕಲೆ ಇದ್ರೂ ಲೈಟ್ ಮಾಡೋದಕ್ಕೂ ಕೂಡ ಈ ಒಂದು ಆಲೂಗೆಡ್ಡೆ ತುಂಬಾ ಹೆಲ್ಪ್ ಮಾಡುತ್ತೆ. ನಿಮ್ಮ ಸ್ಕಿನ್ನನ್ನು ಕೂಡ ಬ್ರೈಟ್ ಹಾಗೂ ಲೈಟ್ ಮಾಡೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಸೊ ಒಂದು ಆಲೂಗೆಡ್ಡೆನ ಈ ರೀತಿ ತುರ್ಕೊಂಡ್ರಲ್ವಾ, ಸೊ ತುರ್ಕೊಂಡಾದಮೇಲೆ ಇದಕ್ಕೆ ನೋಡಿ ಒಂದು ಹಾಫ್ ಟೀ ಸ್ಪೂನಷ್ಟು ಅಲೋವೆರಾ ಜೆಲ್ಲನ್ನು ಸೇರಿಸ್ತಾ ಇದ್ದೀನಿ. ಅಷ್ಟು ಇದಕ್ಕೆ ಒಂದು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಅಂದರೆ ಇದು ಸ್ವಲ್ಪ ಬೀಟ್ರೂಟ್ ಪೌಡರ್ ಎಲ್ಲ ಮಿಕ್ಸ್ ಮಾಡಿರುವಂಥ ಅಕ್ಕಿ ಹಿಟ್ಟು, ಇದನ್ನು ಕೂಡ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದನ್ನು ಕೂಡ ಒಂದು ಟೀ ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ಳಿ ಇದಕ್ಕೆ. ಸೊ ಇದನ್ನು ಆ್ಯಡ್ ಮಾಡಿಕೊಂಡು ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ಇದಿಷ್ಟನ್ನು ಕೂಡ ಚೆನ್ನಾಗಿ ಫೈನ್ ಪೇಸ್ಟ್ ಆಗೋ ಥರ ಮಿಕ್ಸಿನಲ್ಲಿ ರುಬ್ಕೊಂಡು ಬರಬೇಕು. ಈ ರೀತಿ ಪೇಸ್ಟನ್ನು ಮಾಡುವಾಗ ಸ್ವಲ್ಪ ಚಿಕ್ಕ ಜಾರ್ ಇರುತ್ತಲ್ಲ, ಮಿಕ್ಸಿನಲ್ಲಿ ಕೊಟ್ಟಿರ್ತಾರಲ್ಲ ಸಣ್ಣ ಜಾರು, ಅದನ್ನು ಉಪಯೋಗಿಸ್ಕೊಂಡು ಪೇಸ್ಟ್ ಮಾಡ್ಕೊಂಡು ಬನ್ನಿ. ಸೊ ಇವಾಗ ಇದನ್ನು ನಾನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ರೀತಿ ಪೇಸ್ಟ್ ಆಗಿರುತ್ತೆ. ಇಷ್ಟೊಂದು ಸ್ವಲ್ಪ ಗಟ್ಟಿ ಇರಬಾರ್ದು. ಸೊ ಇದು ಸ್ವಲ್ಪ ತೆಳುವಾಗಿ ಇರಬೇಕಲ್ವ ಪ್ಯಾಕು, ಅದರಿಂದ ಇದಕ್ಕೆ ನಾನು ಒಂದೆರಡು ಟೀ ಸ್ಪೂನಷ್ಟು ಹಾಲನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಯಾವುದೇ ಕಾರಣಕ್ಕೂ ನೀರನ್ನು ಮಿಕ್ಸ್ ಮಾಡದೆ ಯಾವ ಒಂದು ಕನ್ಸಿಸ್ಟೆನ್ಸಿ ಬೇಕು ಅಂದರೆ ಪ್ಯಾಕ್ ಕನ್ಸಿಸ್ಟೆನ್ಸಿ ಬರೋದಕ್ಕೆ ಇದಕ್ಕೆ ಆದಷ್ಟು ಹಾಲನ್ನು, ಅಂದರೆ ಹಸಿ ಹಾಲನ್ನು ಬಳಸಿ. ಸೊ ಇದಕ್ಕೆ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ನೋಡಿ ಇವಾಗ ಪೇಸ್ಟ್ ಮಾಡಿಕೊಂಡು. ಸೊ ನೋಡಿ, ಈ ರೀತಿ ಪೇಸ್ಟನ್ನು ಮಾಡ್ಕೊಳ್ಬೇಕು. ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು. ಸೊ ಈ ಒಂದು ಕನ್ಸಿಸ್ಟೆನ್ಸಿ ಬರೋದಕ್ಕೆ ನೀವು ಯಾವುದೇ ಕಾರಣಕ್ಕೂ ನೀರನ್ನು ಆ್ಯಡ್ ಮಾಡದೆ ಹಾಲಿನಲ್ಲೇ ಈ ರೀತಿ ಪೇಸ್ಟನ್ನು ಮಾಡ್ಕೊಳ್ಬೇಕು. ಹಾಲು ಕೆಲವರ ಸ್ಕಿನ್ಗೆ ಆಗೋದಿಲ್ಲ ಅಂತ ಹೇಳಿದರೆ ಅವರು ಬೇಕಾದ್ರೆ ರೋಸ್ ವಾಟರನ್ನು ಯೂಸ್ ಮಾಡ್ಬೋದು. ಸೊ ಇವಾಗ ಇದನ್ನು ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಪೇಸ್ಟ್ ಅನ್ನೋದು ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು. ಈ ಒಂದು ಪ್ಯಾಕನ್ನು ನೀವು ಯಾವ ಥರ ಅಪ್ಲೈ ಮಾಡಬೇಕು ಅಂತ ಇವಾಗ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಪ್ಯಾಕನ್ನು ಅಪ್ಲೈ ಮಾಡೋದಕ್ಕೂ ಮುಂಚೆ ನಿಮ್ಮ ಹ್ಯಾಂಡ್ಸನ್ನು ನೀಟಾಗಿ ಫೇಸ್ ವಾಶ್ ಅಥವಾ ನೀವು ರೆಗ್ಯುಲರಾಗಿ ಯೂಸ್ ಮಾಡುವಂಥ ಸೋಪಿಂದ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬನ್ನಿ. ಸ್ಕಿನ್ನನ್ನು ವಾಶ್ ಮಾಡ್ಕೊಂಡು ಬಂದು ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ. ರಿಸಲ್ಟ್ ಕೂಡ ಲೈವಲ್ಲೇ ತೋರಿಸ್ತೀನಿ ನಿಮಗೆ. ಸೊ ಒಂದು ಹ್ಯಾಂಡ್ಗೆ ಅಪ್ಲೈ ಮಾಡ್ತೀನಿ, ಇನ್ನೊಂದು ಹ್ಯಾಂಡ್ಗೆ ಅಪ್ಲೈ ಮಾಡೋದಿಲ್ಲ. ಸೊ ಆವಾಗ ನಿಮಗೆ ಲೈವಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ಸೊ ನೋಡ್ತಾ ಇದ್ದೀರಲ್ವ, ನೋಡ್ಕೊಬಿಡಿ ಇವಾಗಲೇ ಹ್ಯಾಂಡ್ಸಲ್ಲಿ ಇವಾಗ ಇವಾಗ ತಾನೇ ಎರಡೂ ಕೈಗಳನ್ನು ಕೂಡ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಅಪ್ಲೈ ಮಾಡಾದ್ಮೇಲೆ ಡಿಫ್ರೆನ್ಸಸ್ ಕೂಡ ನಿಮಗೆ ಗೊತ್ತಾಗುತ್ತೆ ಎರಡೂ ಕೈಗಳಿಗೂ. ಈ ಒಂದು ಹ್ಯಾಂಡ್ಗೆ ಅಪ್ಲೈ ಮಾಡ್ತೀನಿ, ಈ ಒಂದು ಹ್ಯಾಂಡ್ಗೆ ಅಪ್ಲೈ ಮಾಡೋದಿಲ್ಲ. ಸೊ ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ ಇವಾಗ ಪ್ಯಾಕನ್ನು ನೋಡಿ.
ಈ ಒಂದು ಪ್ಯಾಕನ್ನು ತೊಗೊಂಡು ನೀಟಾಗಿ ಈ ರೀತಿ ಅಪ್ಲೈ ಮಾಡಬೇಕು. ಅದರಿಂದ ಮೂರು ನಿಮಿಷ ಚೆನ್ನಾಗಿ ಮಸಾಜ್ ಕೂಡ ಮಾಡಿ. ಸೊ ಇದರಲ್ಲಿ ಆಲೂಗೆಡ್ಡೆಯನ್ನು ಆ್ಯಡ್ ಮಾಡಿರೋದ್ರಿಂದ ನಿಮ್ಮ ಸ್ಕಿನ್ಗೆ ತುಂಬಾ ಗ್ಲೋ ಕೂಡ ಕೊಡುತ್ತೆ. ಹಾಗೆ ನಿಮ್ಮ ಸ್ಕಿನ್ನು ಸ್ವಲ್ಪ ಟ್ಯಾನ್ ಏನಾದ್ರು ಆಗಿದ್ರೂ ಕೂಡ ನಿಮ್ಮ ಸ್ಕಿನ್ನಲ್ಲಿರುವಂಥ ಟ್ಯಾನ್ ಎಲ್ಲ ರಿಮೂವ್ ಮಾಡಿ ನನ್ನ ಲೈಟನಿಂಗ್ ಕೂಡ ಮಾಡುತ್ತೆ. ಹಾಗೆ ನಿಮ್ಮ ಸ್ಕಿನ್ನನ್ನು ಮೊದಲೇ ಇದ್ದಿದ್ದಕ್ಕಿಂತ ಟ್ಯಾನ್ ಎಲ್ಲ ರಿಮೂವ್ ಮಾಡಿ ಬ್ರೈಟ್ ಕೂಡ ಮಾಡುತ್ತೆ. ಸೊ ಈ ರೀತಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ ಅಪ್ಲೈ ಮಾಡಿ. ಈ ರೀತಿಯಾದಂಥ ಗ್ಲೋಯಿಂಗನ್ನು ಪಡೆಯೋದಕ್ಕೆ ನಾವು ಪಾರ್ಲರ್ಗಳಿಗೆ ಸಾವಿರ ರೂಪಾಯಿಗಳನ್ನೇ ಖರ್ಚು ಮಾಡ್ತೀವಿ. ಬಟ್ ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ಕೆಲವೇ ಕೆಲವು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನಾವು ಮನೆಯಲ್ಲೇ ಈ ರೀತಿಯಾದಂಥ ಪ್ಯಾಕ್ಗಳನ್ನ ಮಾಡಿಕೊಂಡು ನಮ್ಮ ಸ್ಕಿನ್ ಕೇರನ್ನು ಮಾಡ್ಕೊಳ್ಬೋದು. ಸೊ ಇದೇ ಥರದ ವೀಡಿಯೋಸ್ಗಳು ಬೇಕು ಅಂತ ಹೇಳಿದ್ರೆ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅಷ್ಟೇ ಅಲ್ಲದೆ ಚಾನಲ್ನಲ್ಲಿ ಇನ್ನೂ ಬೇರೆ ಥರದ ವೀಡಿಯೋಸ್ಗಳು ಕೂಡ ಇದೆ, ಅದನ್ನು ಕೂಡ ಒಂದು ಸಲ ಫ್ರೀ ಆದಾಗ ಚೆಕ್ ಮಾಡಿ. ಸೊ ನೋಡಿ, ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ತಾನೆ ಈ ಒಂದು ಪ್ಯಾಕನ್ನು ಅಪ್ಲೈ ಮಾಡಬೇಕು. ಈ ರೀತಿ ಪ್ಯಾಕನ್ನು ಅಪ್ಲೈ ಮಾಡಿದ್ದೀನಿ. ಈ ಪ್ಯಾಕು ಚೆನ್ನಾಗಿ ಡ್ರೈ ಆಗಬೇಕು. ಅಂದರೆ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಬಿಡಿ, ಚೆನ್ನಾಗಿ ಡ್ರೈ ಆಗುತ್ತೆ. ಸೊ ಡ್ರೈ ಆದಮೇಲೆ ಇದು ಯಾವ ಥರ ಕಾಣಿಸುತ್ತೆ, ಹಾಗೆ ಇದನ್ನು ಯಾವ ಥರ ವಾಶ್ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ಪ್ಯಾಕನ್ನು ಅಪ್ಲೈ ಮಾಡಿ ಚೆನ್ನಾಗಿ ಡ್ರೈ ಆಗೋದಕ್ಕೆ ಬಿಡಿ. ಈ ಒಂದು ಪ್ಯಾಕನ್ನು ಹಾಕಿ ನಾನು ಈಗ ಆಲ್ರೆಡಿ ಹಾಫ್ ಆನ್ ಅವರ್ ಆಗಿದೆ ನೋಡಿ. ಹಾಫ್ ಆನ್ ಅವರ್ ಆದಮೇಲೆ ಈ ರೀತಿ ಡ್ರೈ ಆಗಿರುತ್ತೆ. ಈ ಥರ ಡ್ರೈ ಆದಮೇಲೆ ಇದನ್ನು ಉಗುರು ಬೆಚ್ಚಗಿರುವಂಥ ನೀರನ್ನು ತಗೊಳ್ಳಿ. ಒಂದು ಬೌಲಲ್ಲಿ ಉಗುರು ಬೆಚ್ಚಗಿರುವಂಥ ನೀರನ್ನು ತಗೊಂಡು ಇದರಲ್ಲಿ ವಾಶ್ ಮಾಡಬೇಕು. ನೋಡಿ, ಈ ರೀತಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ತಾನೆ ಇದನ್ನು ವಾಶ್ ಮಾಡಿ. ಸೊ ವಾಶ್ ಮಾಡುವಾಗಲೇ ನಿಮಗೆ ಫಸ್ಟ್ ವಾಶಲ್ಲೇ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಆಲ್ರೆಡಿ ನೋಡ್ತಾ ಇರ್ಬೋದು ನೀವು, ಈ ಒಂದು ಕೈಗೆ ಅಪ್ಲೈ ಮಾಡಿದ್ದು. ಸೊ ಈ ಒಂದು ಕೈ ಸ್ವಲ್ಪ ಬ್ರೈಟ್ ಆಗಿದೆ, ಹಾಗೆ ಟ್ಯಾನ್ ಕೂಡ ರಿಮೂವ್ ಆಗಿದೆ. ಬಟ್ ಈ ಒಂದು ಹ್ಯಾಂಡ್ಗೆ ಅಪ್ಲೈ ಮಾಡಿರಲಿಲ್ಲ ನಾನು. ಸೊ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಒಂದು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.